ಭಾರತದ ಪ್ರಸಿದ್ಧ ಯಾತ್ರಾ ಸ್ಥಳಗಳ ಪೈಕಿ ಒಂದಾಗಿರುವಂತಹ ದೇವರ ನಾಡು ಅಂತಲೇ ಖ್ಯಾತಿ ಗಳಿಸಿರುವಂತಹ ಕೇರಳದಲ್ಲಿ ಶ್ರೀ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನಕ್ಕೆ ವರ್ಷದಿಂದ ವರ್ಷಕ್ಕೆ ಕೋಟ್ಯಾಂತರ ಭಕ್ತಾದಿಗಳು ತೆರಳಿ ಭಗವಂತನ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಅತ್ಯಂತ ಕಠಿಣವಾದಂತಹ ವ್ರತಗಳನ್ನು ಆಚರಿಸಿ ಮಾಲಾಧಾರಿಗಳಾದಂತಹ ಸ್ವಾಮೀಜಿಗಳು ಬರಿಗಾಲಿನಲ್ಲಿ ನಡೆದು ಹೋಗಿ ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಅದೇ ರೀತಿ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನವೆಂಬರ್ 16ರಿಂದ ಮಂಡಲ ಪೂಜೆ ಆರಂಭವಾಗಿದೆ. ಯಾವಾಗ ನವೆಂಬರ್ ತಿಂಗಳಿನಲ್ಲಿ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ದೇಗುಲ ತೆರೆಯುತ್ತದೆಯೋ ಅಂದೇ ಇಲ್ಲಿಯೂ ಸಹ ದೇಗುಲ ತೆರೆಯುತ್ತದೆ. ಮೂರು ಸಮಯಗಳು, ಮುಂಜಾನೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ವಿಶೇಷವಾದಂತಹ ಪೂಜೆಗಳು ಮತ್ತು ಅನ್ನದಾಸೋಹಗಳು ನಡೆಯುತ್ತದೆ. ಈ ಬಾರಿ 60 ದಿನಗಳ ಕಾಲ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತಿದೆ. 21ನೇ ದಿನ ಅಷ್ಟಲಕ್ಷ್ಮಿ ಗ್ರೂಪ್ ವತಿಯಿಂದ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಹೆಬ್ಬಗೋಡಿಯ ಅಷ್ಟಲಕ್ಷ್ಮಿ ಗ್ರೂಪ್ನವರು ಪ್ರತಿ ವರ್ಷವೂ ಕೂಡ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದೇಗುಲದಲ್ಲಿ ಅನ್ನದಾಸೋಹದಲ್ಲಿ ಭಾಗವಹಿಸ್ತಾರೆ ಮತ್ತು ಒಂದು ದಿನದ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಈ ದಿನದ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಬಗ್ಗೆ ಅಷ್ಟಲಕ್ಷ್ಮಿ ಗ್ರೂಪ್ನ ಭಕ್ತರೋರ್ವರು ಹಾಗೆಯೇ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶಿವಕುಮಾರ್ ಅವರು ವಿವರಣೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಓಂ ಸ್ವಾಮಿ, ಓಂ ಸ್ವಾಮಿ. ಕನ್ನಡ ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಹೇಳ್ಕೊಳ್ತೀನಿ. ಕನ್ನಡ ಅರ್ಥ ಆಗದೆ ಇರೋರು ಕೈ ಎತ್ತಿ ನೋಡೋಣ. ಕನ್ನಡ ಅರ್ಥ ಆಗದೆ ಇರೋರು ಕೈ ಎತ್ತಿ ಅನ್ನಕ್ಕಾದ್ರೂ ಅರ್ಥ ಆಗ್ಬೇಕಲ್ಲ ಅಲ್ವಾ? ಏನ್ ಹೇಳ್ತಾ ಇದ್ದೀನಿ ಅಂತಾನೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಕೈಯಲ್ಲಿ ಎತ್ತೋದು. ದೇವಸ್ಥಾನದೊಳಗಡೆ ಯಾರು ನಾವು ಭಾವನೆಗಳು ಒಳ್ಳೆ ಆರೋಗ್ಯ ತಗೋಬೇಕು ಅಂತ ದೇವಸ್ಥಾನಕ್ಕೆ ಬರ್ತೀವಿ. ದಯವಿಟ್ಟು ಹೆಚ್ಚು ಮಹಿಳೆಯರಿದ್ದಾರೆ ಇವತ್ತು ಶುಕ್ರವಾರ, ಹಾಗಾಗಿ ಅವ್ರು ಯಾರು ನಾಯಿ ಸಾಕಿರೋರು ಯಾರೋ ಒಬ್ರು ಇದ್ದಾರೆ ಅನ್ಸುತ್ತೆ ಒಳಗಡೆ, ಅವ್ರು ಕರ್ಕೊಂಡೋಗಿ ಆಚೆ ಬಿಟ್ಬಿಟ್ಟು ನೀವೇ ಅವ್ರಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳ್ಬಿಟ್ಟು ಬಂದ್ಬಿಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಉಸ್ಕೂರ್ಗೆ ಕೇಳಿಸ್ಬೇಕು, ಸೌಂಡೇ ಬರ್ತಾ ಇಲ್ಲ. ಮಹಿಳೆಯರು ಜಾಸ್ತಿ ಇದ್ದಾರೆ ನೋಡೋಣ. ನೀಲಕಂಠ ಗುರುಪಾದ ಸ್ವಾಮಿಯೇ, ಓಂ ಶ್ರೀ ಸತ್ಯಾನಂದ ಸರಸ್ವತಿ ಸ್ವಾಮಿಯೇ, ಕನ್ನಿಮೂಲ ಗಣಪತಿ ಭಗವಾನೇ, ಅನ್ನಪೂರ್ಣೇಶ್ವರಿ ದೇವಿಯೇ, ಅನ್ನದಾನ ಓಂ ಸ್ವಾಮಿಯೇ, ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನಯ್ಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯ.
ಸ್ವಲ್ಪ ಹಿಂದೆ ಬನ್ನಿ ಅಮ್ಮ, ಇಲ್ಲಿ ಬರ್ತಾರೆ.
ಭ್ಯೋ ನಮಃ. ಹರಿ ಓಂ. ನಾನು 2014ರಲ್ಲಿ ಮೊದಲನೇ ಬಾರಿ ಈ ದೇವಸ್ಥಾನಕ್ಕೆ ಬರುವಾಗ ಯಾರೂ ಇಲ್ಲಿ ನನ್ನ ಕಣ್ಣಿಗೆ ಕಾಣಿಸಿರ್ಲಿಲ್ಲ. ಅವತ್ತೊಂದು ಪೌರ್ಣಮಿ ದಿನ ಆಗಿತ್ತು. ಸೊ ನನಗೆ ಲಲಿತಾ ಸಹಸ್ರನಾಮ ಅರ್ಚನೆ ಮಾಡಬೇಕು ಅಂತ ಉದ್ದೇಶದಲ್ಲಿಯೇ ನಾನು ಇಲ್ಲಿಗೆ ಬಂದಿದ್ದೆ. ಜಸ್ಟ್ ಒಂದು ದೀಪ ಅನ್ಸಿಟ್ಟು ಅಕ್ಷತೆ ಹಾಕ್ಬಿಟ್ಟು ಹೋದೆ. ನನಗೆ ಅಕ್ಷರಗಳೆಲ್ಲ ಗೊತ್ತಿರಲಿಲ್ಲ. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಅಂತ ಅದು ಯಾವುದೂ ಹೇಳೋಕ್ಕೆ ನನಗೆ ಬಂದಿರಲಿಲ್ಲ. ನಾನು ಬೆಳೆದಿದೆ ಈ ದೇವಸ್ಥಾನದಿಂದ ಅಂತ ಮಾತ್ರ ಹೇಳಿ ನಿಲ್ಸೋಕ್ಕೆ ಆಗ್ರಹಿಸ್ತೀನಿ.
ಬರ್ತಾ ಇದ್ದೀವಿ. ಏನೋ ಈ ಸತಿ ಅನ್ನದಾನ ಮಾಡಿಸ್ಬೇಕು ಅನಿಸ್ತು, ನಮ್ಮ ಗ್ರೂಪ್ ಕಡೆಯಿಂದ ಎಲ್ಲ ಮಾಡಿಸ್ತಾ ಇದ್ದೀವಿ. ಮುಂದಕ್ಕೂ ಹೀಗೆ ಎಲ್ಲರೂ ಸೇರಿ ಮಾಡಿಸ್ತೀವಿ.
ಹೌದು, ಹೀಗೆ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನಿತ್ಯವೂ ಕೂಡ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತದೆ. ನವೆಂಬರ್ 16ರಿಂದ ಆರಂಭವಾಗಿರುವಂತಹ ಮಂಡಲ ಪೂಜೆ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿದೆ. 21ನೇ ದಿನ ಹೆಬ್ಬಗೋಡಿಯ ಅಷ್ಟಲಕ್ಷ್ಮಿ ಗ್ರೂಪ್ ವತಿಯಿಂದ ಅಯ್ಯಪ್ಪನಿಗೆ ವಿಶೇಷವಾದಂತಹ ಪೂಜೆ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶಿವಕುಮಾರ್ ಅವರು ಈ ಒಂದು ದೇಗುಲದ ವಿವರಣೆಗಳನ್ನ, ಅನ್ನದಾಸೋಹದ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಪಾದ ಬಲಂದ ಪಾದ ಬಲಂದ ದೇಹ ಬಲಂದ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ.
41 ದಿನಗಳ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಈ ವರ್ಷ 60 ದಿನಕ್ಕೆ ಮುಂದುವರಿಸಲಾಗಿದೆ. ಜನವರಿ 14ನೇ ತಾರೀಕುವರೆಗೂ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಶ್ರೀ ಸತ್ಯಾನಂದ ಸರಸ್ವತಿ ಫೌಂಡೇಶನ್, ಶ್ರೀ ಶಕ್ತಿ ಶಾಂತಾನಂದ ಮಹರ್ಷಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಗಳೊಂದಿಗೆ ದೇವಸ್ಥಾನದಲ್ಲಿ ಒಂದು ಹೊಸ ಹೊಸ ದೇವಸ್ಥಾನ ನಿರ್ಮಾಣ ಆಗಲಿ, ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡ್ತಾಯಿದ್ದೀವಿ. ಹಾಗೆ ಎಂದಿನಂತೆ ಪ್ರತಿನಿತ್ಯ ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅನ್ನದಾನ ಆಗುತ್ತೆ. ಇಂದಿನ ಅನ್ನದಾನ ಕಾರ್ಯಕ್ರಮವನ್ನು, ಮಧ್ಯಾಹ್ನದ ಅನ್ನದಾನ ಕಾರ್ಯಕ್ರಮವನ್ನು ಅಷ್ಟಲಕ್ಷ್ಮಿ ಪೂಜಾ ತಂಡ ಹೆಬ್ಬಗೋಡಿ ಅವರಿಂದ ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಹಿಳಾ ಭಕ್ತಾದಿಗಳು ವಿಶೇಷವಾಗಿ ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮಗಳನ್ನು ಅವರು ಮನೆ ಮನೆಗೂ ಹೋಗಿ ಈ ಒಂದು ಸಂಸ್ಕೃತಿಯನ್ನು, ನಮ್ಮ ಹಿಂದೂ ಧರ್ಮವನ್ನು ಹಂಚುವಂಥ, ಜನಗಳಿಗೆ ಪರಿಚಯ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವರು ಮಾಡ್ತಾ ಇದ್ದಾರೆ. ಅವರಿಗೆ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ಆಯುಷ್ಯು ಆರೋಗ್ಯವನ್ನು ನೀಡಿ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇದೇ ರೀತಿ ಧರ್ಮದ ಕಾರ್ಯಕ್ರಮಗಳನ್ನು ಮಾಡುವಂಥ ಒಂದು ಶಕ್ತಿಯನ್ನು ಅವರು ಕೊಡಲಿ ಅಂತೇಳಿ ಭಕ್ತಾದಿಗಳ ಪರವಾಗಿ ನಾನು ಅವರನ್ನು ಭಗವಂತನನ್ನು ಬೇಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಕಾರ್ಯಕ್ರಮಗಳು ನಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಭಕ್ತಾದಿಗಳು ನಮ್ಮ ಮುಂದಿನ ಪೀಳಿಗೆಗೆ ಧರ್ಮವನ್ನು ಉಳಿಸಬೇಕು ಅಂದರೆ ಬರೀ ಪೂಜೆಯಿಂದ ಮಾತ್ರ ಅಲ್ಲ, ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಬರೀ ಮಾರ್ಕ್ಸ್ ಮಾತ್ರ ಅಲ್ಲ, ನಾವು ಕಾನ್ವೆಂಟ್ ಸ್ಕೂಲ್ಗೆ ಓದಿಸಿದ್ದೀವಿ, ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದಾರೆ ಮಾತ್ರ ಅಲ್ಲ, ಜೊತೆಗೆ ಸಂಸ್ಕೃತಿ ಇದ್ದರೆ ಮಾತ್ರನೇ ಮಕ್ಕಳು ಆನಂದವಾಗಿ, ನೆಮ್ಮದಿಯಾಗಿ, ಆರೋಗ್ಯವಾಗಿ ಬದುಕೋಕ್ಕಾಗುತ್ತೆ. ಹಾಗಾಗಿ ಅಂಥ ಆರೋಗ್ಯವನ್ನು, ಆನಂದವನ್ನು ಪಡಿಬೇಕು ಅಂತೇಳಿದ್ರೆ ಭಗವಂತನ ಭಕ್ತಿಯಿಂದ ಮಾತ್ರ ಸಾಧ್ಯ ಅಂತ ನಾವು ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ಇದನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ಜನಗಳನ್ನು ಎಚ್ಚರಿಸುವಂಥ ಈ ಒಂದು ತಂಡಕ್ಕೆ ಮತ್ತೊಂದು ಸಾರಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ಹಾಗೆ ಈ ಅನ್ನದಾನ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಪ್ರತಿನಿತ್ಯ ಭಾಗವಹಿಸಿ ಬೆಳಗ್ಗೆ 5 ಗಂಟೆಗೆ ಪ್ರಾರಂಭವಾಗುವಂಥ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆ ಗಣಪತಿ ಹೋಮ ಮತ್ತು ಮಾಲಾಧಾರಣೆ, ಇರುಮುಡಿ, ಹೀಗೆ ಮಧ್ಯಾಹ್ನ ಅನ್ನದಾನ, ಸಂಜೆ ಭಜನೆ ಪ್ರತಿನಿತ್ಯ ನಡೆಯುತ್ತೆ. ಇದೇ ಹಾಲ್ನಲ್ಲಿ ತುಂಬ ಸುಮಾರು ಒಂದು 200 ಸ್ವಾಮಿಗಳ ಭಕ್ತಾದಿಗಳ ಒಂದು ತಂಡದೊಂದಿಗೆ ಭಜನೆ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ಬಂದು ಕುಟುಂಬ ಸಮೇತ ಮಕ್ಕಳ ಜೊತೆ ಬಂದು ಕೂತ್ಕೊಂಡು ಆ ಭಜನೆಯನ್ನು ಆಲಿಸುವಂಥ ಒಂದು ಭಕ್ತಿ ಅಥವಾ ಭಾವನೆ, ನಾವು ನಮ್ಮ ದುಃಖವನ್ನು ಹೊರಗಡೆ ಹಾಕ್ಕೋಬೇಕು ಅಂತ ಹೇಳಿದ್ರೆ ಈ ಭಕ್ತಿ ಭಾವದಲ್ಲಿ ನಾವು ಭಾಗವಹಿಸಬೇಕು ಅಂತೇಳಿ ನಮ್ಮ ಹಿರಿಯರು ಇದನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಟ್ಟು ಹೋಗಿದ್ದಾರೆ. ಆ ಭಾವನೆಗಳ ಮುಖಾಂತರ ನಾವೆಲ್ಲರೂ ಕೂಡ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮಗಳಲ್ಲಿ ಜೋಡಿಸ್ಕೊಳ್ಳೋಣ. ಜೈ ಸೀತಾರಾಮ್, ಸ್ವಾಮಿಯೇ ಶರಣಮಯ್ಯಪ್ಪ.
ಒಟ್ಟಿನಲ್ಲಿ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಪ್ರತಿ ವರ್ಷವೂ ಕೂಡ ಅನ್ನದಾಸೋಹ ಕಾರ್ಯಕ್ರಮ 41 ದಿನಗಳ ಕಾಲ ನಡೆಯುತ್ತಿತ್ತು. ಈ ಬಾರಿ 60 ದಿನಗಳ ಕಾಲ ನಡೆಯುತ್ತಿದೆ. ನೀವು ಕೂಡ ಅನ್ನದಾಸೋಹವನ್ನ ಆಯೋಜಿಸಬೇಕು, ಅದರಲ್ಲಿ ಭಾಗವಹಿಸಬೇಕು ಅಂದ್ರೆ ಆಡಳಿತ ಮಂಡಳಿಯ ಯಾವುದಾದರೂ ಸದಸ್ಯರನ್ನ ಭೇಟಿಯಾಗಬಹುದು, ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದಾಗಿದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.